ಆತ್ಮೀಯ ವೀಕ್ಷಕರೇ, ನಾವೀಗಿದ್ದೀವಿ ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದಲ್ಲಿ ನಡೀತಿರುವ ಮದಕರಿ ನಾಯಕರ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಕಣ್ಣು ತುಂಬಿಕೊಂಡ ನಂತರ ನಾವು ಹೊರಟಿದ್ದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಪ್ರಸಿದ್ಧವಾದ ಐತಿಹಾಸಿಕ ಗ್ರಾಮ ಗಾವಡಗೆರೆ ಗ್ರಾಮಕ್ಕೆ ಹೊರಡ್ತಾ ಇದ್ದೀವಿ. ಯಾಕೆ ಗೌಡಗೆರೆ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಆ ಗ್ರಾಮದಲ್ಲಿ ಇರುವಂತಹ ಏನು ಗಂಡುಗಲಿ ಕುಮಾರರಾಮ ಜ ದೇವಸ್ಥಾನವನ್ನು ನೋಡೋದಕ್ಕೋಸ್ಕರ. ಆ್ಯಕ್ಚುಲಿ ರಾಜ್ಯಾದ್ಯಂತ ಗಂಡುಗಲಿ ಕುಮಾರರಾಮ ಸ್ವಾಮಿ ದೇವಸ್ಥಾನಗಳು ಇದೆ. ಆ ಗಂಡುಗಲಿ ಕುಮಾರರಾಮ ದೇವರ ದೇವಸ್ಥಾನವನ್ನು ಮೈಸೂರು ಜಿಲ್ಲೆಯಲ್ಲಿ ನಾವು ಇದಲೇ ಇದೇ ಮೊದಲನೇ ಬಾರಿಗೆ ನೋಡಬೇಕು ಅಂತ ಅನ್ನಿಸ್ತು, ನಮಗೆ ಗೊತ್ತಾಯಿತು. ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಆ ದೇವಸ್ಥಾನ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ.
ಗಂಡುಗಲಿ ಕುಮಾರರಾಮ ಇಲ್ಲದೆ ಇರುವಂತ ಊರಿಲ್ಲ, ಜಾಗ ಇಲ್ಲ. ರಾಜ್ಯ ದೇಶದ ತುಂಬಾ ಎಲ್ಲ ಕಡೆ ಎಲ್ಲರ ಗಮನಕ್ಕೆ ಇರುವಂತವ್ರು ಕುಮಾರರಾಮ ದೇವರು. ಆ ಕುಮಾರರಾಮ ರಾಜ ಆಗಿ ಆಮೇಲೆ ಅವ್ರು ತೀರ್ಕೊಂಡ್ಮೇಲೆ ದೇವರ ಸ್ವರೂಪವನ್ನು ಪಡೆದುಕೊಂಡು ಎಲ್ಲ ಊರುಗಳಲ್ಲಿ ಆರಾಧನೆ ಒಳಪಡ್ತಾರೆ ಅಂತ ನಾವೆಲ್ಲ ಕೇಳಿದೀವಿ. ಸೊ ನಾವು ಇವತ್ತು ಮೈಸೂರು ಭಾಗದಲ್ಲಿ ಕುಮಾರರಾಮ ದೇವರನ್ನ ನೋಡೋದಕ್ಕೆ ಬಂದಿದೀವಿ. ಮುಖ್ಯವಾಗಿ ಮದಕರಿ ನಾಯಕರ ಸ್ಮಾರಕ ಆಗ್ಬೇಕು ಅಂತ ನಾವು ಇವತ್ತು ಪಶ್ಚಿಮ ವಾಹಿನಿಯಲ್ಲಿದ್ವಿ. ಆ ಕಾರ್ಯಕ್ರಮ ಮುಗಿಸ್ಕೊಂಡು ನೇರವಾಗಿ ನಮ್ಮ ಮೈಸೂರು ಆ, ಜಿಲ್ಲೆಯ ಹುಣಸೂರು ತಾಲೂಕು ಗೌಡಗೆರೆ ಹೋಬಳಿ ಗೌಡಗೆರೆ ಗ್ರಾಮ, ಈ ಕುಮಾರರಾಮ ದೇವರ ಒಂದು ಆರಾಧಕರು ಮತ್ತೆ ಇಲ್ಲಿನ ಪೂಜಾರಿ ಆಗಿರುವಂತವ್ರು ನಮ್ ಜೊತೆಗಿದ್ದಾರೆ. ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಈ ದೇವಸ್ಥಾನದ ವಿಶೇಷತೆ ಏನು ಅಂತ. ಸರ್ ನಮಸ್ಕಾರ ಸರ್.
ಹ್ಞೂ ಹೇಳಿ.
ಸರ್, ಈ ದೇವಸ್ಥಾನ ಇವಾಗ ಎಷ್ಟು ವರ್ಷದಿಂದ ನಿಮ್ ತಲೆಮಾರು ನಡ್ಸ್ಕೊಂಡ್ ಬರ್ತಾ ಇದೆ?
ನಮ್ಗಾಲೇ ಮೂರು ತಲೆಮಾರಿಂದನೂ ಗೊತ್ತು ನಮಗೆ, ಇನ್ನು ಆಚೆಗೆ ಮುಂಚೆ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಗ್ಲಿಂದನೂ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತೀವಿ.
ಈ ದೇವರು ಇವಾಗ ನಿಮ್ಗೆ ಮುಂಚೆ ನಿಮ್ ಪೂರ್ವಿಕರು ಏನ್ ಹೇಳಿದ್ರು ದೇವ್ರ ಬಗ್ಗೆ? ಕುಮಾರರಾಮ ದೇವರು ಇವಾಗ ಜಬ್ಬಲ್ಗುಡ್ಡಕ್ಕೆಲ್ಲ ಹೋಗಿದ್ರ ನಿಮ್ಮ?
ಹ್ಞೂ ಅದೇ ಹಳೇದು ಕುಮಟದುರ್ಗದಿಂದ ಬಂದಿದ್ದು ನಾವು. ಅಲ್ಲಿಂದ ಬಂದು ಎಲ್ಲ ಅಲ್ಲಿ ಕುಮಟದುರ್ಗ ಅವನತಿ ಆದಮೇಲೆ ನಾವು ಇಲ್ಲಿ ಬಂದು ಆ ದೇವರನ್ನ ತಂದು ನಾವು ಆರಾಧನೆ ಮಾಡ್ತಾ ಇದೀವಿ.
ಹ್ಮ್
ಆಗ್ಲಿಂದನೂ ತಲೆ ಮೂರು ತಲೆಮಾರಿಂದ ಮಾಡ್ಕೊಂಡ್ ಬಂದಿದೆ ಅಂತ ಹೇಳ್ತಾ ಇದ್ರು.
ಆ ಕುಮಾರರಾಮ ದೇವರು ಅಂತ ಹೇಳಿದ್ರ, ಬರೀ ರಾಮ್ ದೇವ್ರು ಅಂತ ಹೇಳಿದ್ರ?
ನಮ್ಗೆ ರಾಮ್ ದೇವ್ರು ಅಂತ ಹೇಳಿದ್ರು.
ಹ್ಮ್
ಆಗ ನಾವು ಈ ಮ್ಯಾಗ್ಝಿನಲ್ಲಿ ವಾಲ್ಮೀಕಿ ವಾಣಿಲೆಲ್ಲ ಓದಿ ತಿಳ್ಕೊಂಡ್ಮೇಲೆ ಕು ಗಂಡುಗಲಿ ಕುಮಾರರಾಮ ಅಂತ ನಮಗೆ ಕನ್ಫರ್ಮ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಈಗ ರಾಮ್ ದೇವರು ಅಂತಾನೆ ನಾವು ಇಲ್ಲೆಲ್ಲ ರಾಮ್ ದೇವರು ರಾಮ್ ದೇವರು ಅಂತಾನೆ ನಾವಿಲ್ಲೇ ಆರಾಧನೆ ಮಾಡೋದು.
ಯಾವ ತಿಂಗಳಲ್ಲಿ ದೇವ್ರದ ಆರಾಧನೆ ಜಾತ್ರೆ ಮಾಡ್ತೀರಾ?
ನಾವು ಜಾತ್ರೆ ಮಾಡಲ್ಲ, ಹಬ್ಬ ಮಾಡ್ತೀವಿ.
ಯಾವ ತರ ಮಾಡ್ತೀರಾ?
ಅದೇ ಐದು ಪೂಜೆಯಲ್ಲಿ ಹಬ್ಬ ಮಾಡೋದು ನಾವು.
ಎಷ್ಟ್ ದಿನದ್ದು?
ಮೂರು ದಿನ ಹಬ್ಬ ಮಾಡ್ತೀವಿ.
ಏನೇನ್ ಮಾಡ್ತೀರಾ?
ಅದೇ ದೇವರೆಲ್ಲ ಕೂರಿಸಿ ಹೊರಗಡೆ ಕೂರಿಸಿ ಅದು ನೈವೇದ್ಯ ಮಾಡ್ತೀವಿ, ಎಡೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೂರು ದಿನ, ಫಸ್ಟ್ ದಿನ ನೂರೊಂದು ಎಡೆ ಮಾಡ್ತೀವಿ, ಎರಡನೇ ದಿನ ಎಪ್ಪತ್ತೇಳು ಎಡೆ ಮಾಡ್ತೀವಿ, ಆಮೇಲೆ ನಾನ್ ವೆಜ್ ಮಾಡ್ತೀವಿ.
ಹ್ಮ್ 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 ಹ್ಮ್. ಈ ದೇವ್ರಿಗೆ ನಾನ್ ವೆಜ್ ಎಲ್ಲ ಮಾಡ್ತೀರಾ? ಹಾ.
ಅಂದರೆ ಈ ದೇವ್ರಿಗೆ ಮಾಡಲ್ಲ, ಸಪ್ರೇಟ್ ಮಾಡಿ ಸಪ್ರೇಟು ಊಟ ಬಡಿಸ್ತೀವಿ.
ಹ್ಮ್.
ಅದಕ್ಕೆ ಬೇರೆ ನೈವೇದ್ಯ ಮಾಮೂಲಿ ವೆಜ್ಜೇ ಮಾಡೋದು, ಅದಕ್ಕೆ ನಾನ್ ವೆಜ್ಜನ್ನು ನೈವೇದ್ಯ ಮಾಡಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾವು
ಇಲ್ಲಿಗೆ ಇವಾಗ ಯಾವ್ಯಾವ ಕಡೆಯಿಂದ ಭಕ್ತರಿದ್ದಾರೆ ಇಲ್ಲಿಗೆ ಬರುವಂತವ್ರು? ಈ ಊರ್ನವರು ಜೊತೆಗೆ
ಇಲ್ಲಿ ಸುತ್ತಮುತ್ತ ಈ ಊರಿನವ್ರು ಇದ್ದಾರೆ, ಇನ್ನೊಬ್ಬ ಹೊರಗಡೆಯಿಂದೆಲ್ಲ ಬರ್ತಾರೆ.
ಬರ್ತಾರೆ.
ಹ್ಞೂ
ಅಂದ್ರೆ ಇವಾಗ ಪೆಟ್ಟಿಗೆನಲ್ಲಿ ದೇವ್ರು ಇರುತ್ತಲ್ಲ ಯಾವಾಗ್ಲೂ, ಯಾವತ್ತು ನೋಡೋದಕ್ಕಾಗತ್ತೆ?
ಹ್ಞೂ ಹ್ಞೂ ಪಟ್ಟಿಗೆಲ್ಲ
ಶುಕ್ರವಾರ ಬರ್ಬೇಕಾ ಹೆಂಗೆ?
ಶುಕ್ರವಾರನೂ ತೆಗಿಲ್ಲ, ಹಬ್ಬ ಮಾಡಿದ್ರೆ ಮಾತ್ರ ತೆಗಿಯೋದು. ಅದೇ ಮೂರು ವರ್ಷಕ್ಕೊಂದ್ಸಲ ಹಬ್ಬ ಮಾಡ್ತೀವಿ, ಆ ವರ್ಷ ಮಾತ್ರ ತೆಗಿಯೋದು.
ಹಬ್ಬಕ್ ಮಾತ್ರ. ಹಾ. ಅದ್ರ ಬಗ್ಗೆ ಏನ್ ಹೇಳಿದ್ರು ನಿಮ್ ಹಿರಿಯರು?
ಹ್ಞೂ
ಯಾಕೆ ಆತರ? ಇವಾಗ ನಾರ್ಮಲಿ ದೇವಸ್ಥಾನ ಅಂದ್ರೆ ಎಲ್ಲ ಆಂಜನೇಯ, ಆ, ಬೇರೆ ಗಣೇಶ ಎಲ್ಲ ದೇವಸ್ಥಾನ ನೋಡಿದ್ರೆ ಆ ದೇವರುಗಳನ್ನ ನಾವು ಏನಂತಂದ್ರೆ ಬಹಿರಂಗವಾಗಿ ಎಲ್ಲರಿಗೂ ಪ್ರದರ್ಶನಕ್ಕೆ ನಾವು ವಿಗ್ರಹನ ಕೂರಿಸ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಈ ದೇವ್ರದ್ದು ಯಾಕೆ ಈ ತರದ ವಿಶೇಷ?
ಇದೇನೋ ಅದು ವಿಷಯ ನಮಗೆ ಗೊತ್ತಿಲ್ಲ ಸರಿಯಾಗಿ.
ಹಾ ಹಾ ಹ್ಮ್.
ಒಟ್ನಲ್ಲಿ ಮೂರು ವರ್ಷಕ್ಕೊಂದ್ಸಲ ಹಬ್ಬ ಮಾಡಿದಾಗ ಮಾತ್ರ ತೆಗಿಯೋದು ಅಂತ ಹೇಳಿದ್ದಾರೆ. ಇನ್ನು ಮಾಮೂಲಿ ವಾರ ಗೀರ ಏನು ತೆಗಿಯಲ್ಲ. ಇನ್ನು ಬಾಕಿ ದಿನ ಯಾವುದು ಬಿಡಿ ದಿನ ಯಾವುದು ತೆಗಿಯಲ್ಲ. ಹಾಗೇನೆ ಬರೀ ಪೂಜೆ ಮಾಡಿ ನೈವೇದ್ಯ ಮಾಡೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಒಟ್ಟಾರೆ ಪೂಜೆ ದಿನ ಅಂತಂದ್ರೆ ಶುಕ್ರವಾರ.
ಶುಕ್ರವಾರ. ಹ್ಞೂ
ಎಷ್ಟು ಗಂಟೆಗೆ ಬಂದ್ರೆ ನೀವು
ನಾವು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಯಿಂದ ಸಂಜೆ ರಾತ್ರಿ ಹತ್ತು ಗಂಟೆವರೆಗೂ ಪೂಜೆ ಇರುತ್ತೆ.
ಸಂಜೆ ರಾತ್ರಿ? ಹ್ಮ್ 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 ಹ್ಮ್. ನಾವಿವಾಗ ರಾಯಚೂರಿಂದಾನು ಒಂದಷ್ಟು ಜನ ಬಂದಿದ್ದಾರೆ.
ಹ್ಞೂ
ಆ, ಇದನ್ನೆಲ್ಲ ನಿಮ್ಗೆ ನೋಡ್ದಾಗ ಏನ್ ಅನಿಸ್ತದೆ?
ನಿಮಗೂ ಖುಷಿ ಆಯಿತು, ಹುಡ್ಕೊಂಡು ಬಂದಿದ್ದಾರಲ್ಲ, ಒಂದು ಸನ್ನಿಧಿನ ರಾಮದೇವ್ರ ದೇವಸ್ಥಾನ ಹುಡ್ಕೊಂಡು ಬಂದಿದ್ದಾರಲ್ಲ, ನಮಗೂ ಖುಷಿ ಆಯಿತು.
ಇಲ್ಲಿ ನಮ್ ಜೊತೆಗೆ ಇದೇ ಗ್ರಾಮದವರು ಸಿದ್ದನಾಯಕ ಅಂತ ಕೂಡ ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ಅವರು ನಮ್ಗೆ ಇವತ್ತು ಇಲ್ಲಿ ಬರೋದಕ್ಕೆ ಮುಖ್ಯ ಕಾರಣ. ಸೊ ಸಿದ್ದನಾಯಕರೇ, ಈ ದೇವಸ್ಥಾನ ಕುಮಾರರಾಮನ್ ದೇವಸ್ಥಾನ, ರಾಮದೇವರ ದೇವಸ್ಥಾನ ಅಲ್ಲ, ಕುಮಾರರಾಮ ದೇವಸ್ಥಾನ ಅನ್ನೋದು ನಿಮ್ಗೆ ಹೆಂಗ್ ಕನ್ಫರ್ಮ್ ಆಯ್ತು?
ಅಂದರೆ ನಮ್ಮ ತಂದೆಯವರೆಲ್ಲ ಹೇಳ್ತಾಯಿದ್ರು, ಇದು ಬರೀ ರಾಮ ಅಲ್ಲ ಕುಮಾರರಾಮ ಅಂತ.
ಹ್ಮ್.
ಮತ್ತು ಇಲ್ಲಿ ಕಂಪಿಲರಾಯ ಮತ್ತು ಹರಿಯಾಲಮ್ಮ, ಇಲ್ಲಿ ನಾವು ಆಲಮ್ಮ ಅಂತ ಕರಿತೀವಿ.
ಹ್ಮ್.
ಇದು ಹರಿಯಾಲಮ್ಮ ಅಂತ ಅಂದ್ಬಿಟ್ಟು ಸ್ವಲ್ಪ ಪುಸ್ತಕದಲ್ಲಿ ಓದಾಗ ಮಾತ್ರ ಅದು ನನಗೆ ಗೊತ್ತಾಯಿತು.
ಹ್ಮ್ ಹ್ಮ್ ಹ್ಮ್.
ಮತ್ತು ಇಲ್ಲಿ ಇದ್ರ ಬಗ್ಗೆ ಎಲ್ಲ ತಿಳಿದಾದ್ಮೇಲೆಲ್ಲ ಲೈಬ್ರರಿಯಿಂದೆಲ್ಲ ಬುಕ್ಸ್ ಎಲ್ಲ ಓದಿದ್ದೀವಿ.
ಹ್ಮ್ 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 ಹ್ಮ್.
ಮತ್ತು ಕುಮ್ಮಟದುರ್ಗದಲ್ಲಿ ಅಂತ ಕುಮ್ಮಟದುರ್ಗಕ್ಕೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಕೊಪ್ಪಳ ಜಿಲ್ಲೆ ಮತ್ತು ಜಬ್ಬಲ್ಗುಡ್ಡಕ್ಕೆ ಹೋಗಿ ಅಲ್ಲೆಲ್ಲ ನೋಡಿದ್ದೀವಿ.
ಜಬ್ಬಲ್ಗುಡ್ಡ. ಹ್ಮ್ ಹ್ಮ್
ಅಲ್ಲಿ ಕುಮಾರರಾಮನ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದಿದ್ದೀವಿ. ಒಂದು ಮೂರು ವರ್ಷದಿಂದ ಹೋಗಿದ್ದು ಬರ್ತಾನೆ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಮತ್ತು
ಅಲ್ಲಿ ನೋಡ್ತಿರೋದಕ್ಕೂ ಇಲ್ಲಿ ನೋಡ್ತಿರೋದಕ್ಕೂ ಏನ್ ಸಾಮ್ಯತೆ ಇದೆ?
ಅಂದರೆ ಎರಡೂ ಒಂದೇ ಥರನೇ.
ಹಾ.
ಅಂದರೆ ಅಲ್ಲೂ ಸಹ ಅಲ್ಲಿ ಶಿರಾ ಅಂತ ಅಂದ್ಬಿಟ್ಟು ಒಂದು ಒಂದು ಕಲ್ಲಿನ ಒಂದು ಮೂರ್ತಿ ಇಟ್ಕೊಂಡು ಪೂಜೆ ಮಾಡ್ತಾರೆ.
ಹ್ಮ್.
ಇಲ್ಲಿ ನಮ್ಮದು ಒಂದು ಮರದ ಮುಕುಟಗಳು ರೀತಿ ಇಲ್ಲಿ ಇಲ್ಲಿ ಇದ್ದಾವೆ.
ಹ್ಮ್ ಹ್ಮ್.
ಮತ್ತು ಇದನ್ನು ಅದೇ ಹಬ್ಬದ ರೀತಿ ಹಬ್ಬದಲ್ಲಿ ಮಾತ್ರ ಇದನ್ನು ಹೊರಗಡೆ ತೆಗೆದು ಪೂಜೆ ಮಾಡ್ತಾರೆ.
ಹ್ಮ್.
ಇನ್ನು ಅದು ಮಿಕ್ಕಿದ ಬಾಕಿ ದಿವಸಗಳಲ್ಲೆಲ್ಲ ಪೆಟ್ಟಿಗೆಗಳ ಪೆಟ್ಟಿಗೆನಲ್ಲಿ ಇಟ್ಟಿರ್ತಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್. ಸರ್, ಇದ್ರ ಅಡ್ರೆಸ್ ಒಂದ್ಸಲ ಹೇಳಿ ಸರ್. ಇದು
ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗಾವಡಗೆರೆ ಹೋಬಳಿ ಮತ್ತು ಗಾವಡಗೆರೆ ಗ್ರಾಮ. ಇಲ್ಲಿಗೆ ಬಂದು ಯಾರಾದ್ರು ಎಲ್ಲಿ ಯಾರನ್ನು ಬೇಕಾದರೂ ಕೇಳಿದ್ರೆ ಇಲ್ಲಿ ಹೇಳ್ತಾರೆ. ರಾಮದೇವ್ರ ರಾಮದೇವ್ರ ದೇವಸ್ಥಾನ ಎಲ್ಲಿ ಅಂತಂದರೆ ಯಾರಾದರೂ ಬೇಕಾದ್ರೆ ಹೇಳ್ತಾರೆ.
ನೀವು ಯಾರಾದ್ರೂ ಈ ಭಾಗದಲ್ಲಿ ಬಂದಾಗ ಕುಮಾರರಾಮ ದೇವರ ದರ್ಶನವನ್ನ ತೆಗೆದುಕೊಂಡು ಹೋಗ್ಬೋದು ನೀವು. ಶುಕ್ರವಾರದ ದಿನ ದೇವಸ್ಥಾನ ಓಪನ್ ಇರುತ್ತೆ. ಸೊ ಸಿದ್ನಾಯಕರು ಕೂಡ ಬಹಳಷ್ಟು ಇತಿಹಾಸದ ಬಗ್ಗೆ ಆಸಕ್ತಿಯನ್ನ ಹೊಂದಿದ್ದಾರೆ. ಬಹಳಷ್ಟು ನಮ್ಮ ಕುಮಾರರಾಮ ಅವ್ರ ಬಗ್ಗೆನೂ ಅಧ್ಯಯನವನ್ನ ಮಾಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಬರೋದಕ್ಕೆ ಸಾಧ್ಯ ಆಯ್ತು. ಕುಂ ಜಬ್ಬಲ್ಗುಡ್ಡದಲ್ಲಿ ಏನೇನ್ ಆಚರಣೆ ಇದೆಯೋ ಅದೇ ತರದ್ದು ಎಲ್ಲಾ ರೂಪಗಳು ಆಚರಣೆಗಳು ಪದ್ಧತಿಗಳು ಇಲ್ಲೂ ಕೂಡ ನಡೀತಾ ಇರುವಂತದ್ದು. ನಮ್ಗೆಲ್ಲ ಗೊತ್ತಿರೋ ಹಾಗೆ ಕುಮಾರರಾಮನನ್ನ ಎಲ್ಲಾ ಕಡೆ ಎಲ್ಲಾ ದಿನದಲ್ಲೂ ಕೂಡ ನಾವು ಏನು ದೇವರನ್ನ ನಾರ್ಮಲ್ ಆಗಿ ಒಂದು ವಿಗ್ರಹ ರೂಪದಲ್ಲಿ ಇಟ್ಟು ಕಾಣಿಸೋ ರೀತಿನಲ್ಲಿ ಇಟ್ಟಿರಲ್ಲ. ಅದೇ ಒಂದು ಸಿಸ್ಟಮ್ ಅನ್ನ ಇಲ್ಲೂ ಕೂಡ ಫಾಲೋ ಆಗ್ತಿದ್ದಾರೆ. ನಾವ್ ಇಲ್ಲಿ ಒಳಗಡೆ ಬರ್ತಿದ್ದಾಗೇನೆ ನಮ್ಗೆ ದೇವ್ರು ನಾರ್ಮಲಿ ಕಾಣಿಸೋದಿಲ್ಲ, ಒಂದ್ ಪೆಟ್ಟಿಗೆ ಮಾತ್ರ ಕಾಣಿಸುತ್ತೆ. ಆ ಪೆಟ್ಟಿಗೆನಲ್ಲೇ ದೇವ್ರು ಇರುತ್ತೆ. ಅದು ಏನು ವರ್ಷಕ್ಕೊಂದ್ಸಲ ಆಚರಣೆ ಏನ್ ಹಬ್ಬ ಮಾಡ್ತಾರೆ ಅವತ್ತು ಮಾತ್ರ ಆ ದೇವರನ್ನ ಆಚೆ ತೆಗಿತಾರೆ. ಅದು ಇಲ್ಲಿ ಬಹಳ ಮುಖ್ಯವಾಗಿರುವಂತ ವಿಚಾರ. ಯಾಕೆ ಈ ರೀತಿ ಬಂತು ಅಂತಂದ್ರೆ, ಆ ದೇವರು ಏನಂತಂದ್ರೆ ರಾಜರಾಗಿದ್ದಂತಹ ಸಂದರ್ಭದಲ್ಲಿ ಅವರ ಮೇಲೆ ಅವರು ಒಂದು ದೊಡ್ಡ ನಮ್ಮ ಇಡೀ ದಕ್ಷಿಣ ಭಾರತವನ್ನ ಈ ಆಕ್ರಮಣಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡಿದಂತ ಮಹಾರಾಜ ಆಗಿರೋದ್ರಿಂದ ಅವರನ್ನ ತಲೆ ಕಡಿದು ಅವರನ್ನ ಹಿಂಸಿಸಿ ಅವರ ಒಂದು ಪ್ರಾಣವನ್ನ ತೆಗ್ದಿರೋದ್ರಿಂದ ಅವರ ಒಂದು ವಂಶದವರು ಅಲ್ಲಿಂದ ಅವರನ್ನ ನಮ್ಮ ನಾವು ನಮ್ ರಾಜ ಸತ್ತೋಗಿದ್ದಾನೆ ಅಂದ ತಕ್ಷಣ ನಮ್ಮ ವಿಚಾರ ಮುಗ್ದು ಹೋಗ್ಬಾರ್ದು, ಅದು ಮುಂದುವರಿಬೇಕು. ನಾವು ಸತ್ರು, ನಮ್ಮ ಮಕ್ಳು ಸತ್ರು, ನಮ್ಮ ಮೊಮ್ಮಕ್ಳು ಸತ್ರು ಅಂತ ಶತಶತಮಾನದಿಂದ ಕೂಡ ನಾವು ಅದನ್ನ ಕಾಪಾಡ್ಕೋಬೇಕು ಅನ್ನೋ ಒಂದು ಪ್ರತಿಜ್ಞೆ ಅಂತನ್ನ ಮಾಡ್ಕೊಂಡು ಕುಮಾರರಾಮನ ಚರಿತ್ರೆಯನ್ನ ಮುಂದ್ ಮುಂದೆ ಹೇಳ್ಕೊಂಡ್ ಬಂದು ಇವ ಇಲ್ಲಿವರೆಗೂ ಬಂದಿರೋದು ಅದೇನೆ. ಯಾಕಂದ್ರೆ ಕುಮಾರರಾಮನ್ ಕಡೆಯವ್ರನ್ನು ಕೂಡ ಮುಗಿಸ್ಬೇಕು, ಅವನ ಚರಿತ್ರೆಯನ್ನು ಮುಗಿಸ್ಬೇಕು ಅಂತ ಶತ್ರುಗಳು ಸಂಚಾಕದಾಗ್ಲೂ ಕೂಡ ಈ ಜನ ಅದನ್ನ ಕಾಪಾಡ್ಕೊಂಡು ಉಳಿಸ್ಕೊಂಡು ಆ ಚರಿತ್ರೆಯನ್ನ ಇಲ್ಲಿವರೆಗೂ ತೆಗೆದುಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ಕುಮಾರರಾಮನ ವಿಚಾರವನ್ನ ಮಾತಾಡ್ಬೇಕಾದ್ರೆ ಖಂಡಿತ ಅದಕ್ಕೆ ಎಲ್ಲಾ ರಾಜರಿಗಿನ್ನ ಒಂದು ಹತ್ತೆಜ್ಜೆ ಮುಂದೆ ಕುಮಾರರಾಮ ದೇವರ ವಿಚಾರ ಇರುತ್ತೆ. ಸೊ ಇಲ್ಲಿ ಅದನ್ನ ನಾವು ನೋಡ್ಬೋದು. ಒಳಗಡೆ ನಾವ್ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಕುಮಾರರಾಮ ಅವರ ತಾಯಿ ಸ ಸಂಬಂಧಪಟ್ಟಂತ ವಿಚಾರ. ನಾವ್ ನಮ್ಗೆಲ್ಲ ಗೊತ್ತಿರೋ ಹಾಗೆ ಹರಿಯಾಲ ದೇವಿಯ ವಿಚಾರ. ಹರಿಯಾಲ ದೇವಿಯನ್ನ ಇಲ್ಲಿ ಆಲಮ್ಮ ಅಂತ ಆಚರಣೆ ಮಾಡ್ತಾರೆ. ಸೊ ಅಲ್ಲಿ ಹೆಸರುಗಳು ಸ್ವಲ್ಪ ವ್ಯತ್ಯಾಸ ಆದ್ರೂನು ತಾಯಿಯನ್ನ ಇಲ್ಲಿ ಪೂಜೆ ಮಾಡ್ತಾರೆ. ಕುಮಾರರಾಮ ಅವರ ಆ ಏನು ವಿರುದ್ಧವಾಗಿ ಅವ ಒಂದ್ ಕುತಂತ್ರಕ್ಕೆ ಒಳಗಾದಂತ ಮಾತಂಗಿ, ಏನ್ ಕುಮಾರರಾಮ ಅವರು ಆ ನಾಶ ಆಗೋದಕ್ಕೆ ಅವರ ಒಂದು ಅವನತಿಗೆ ಕಾರಣಲಾದಂತವಳು ಮಾತಂಗಿ. ಮಾತಂಗಿ ಕೂಡ ಇಲ್ಲಿ ಆ ನಾವು ಆರಾಧನೆ ಮಾಡ್ತಾ ಇರುವಂತದ್ದನ್ನು ನೋಡ್ಬೋದು. ಜಬ್ಬಲಗುಡ್ಡದಲ್ಲೂ ಕೂಡ ನಾವು ಮಾತಂಗಿಯನ್ನ ನೋಡ್ತೀವಿ, ಅದೇ ತರ ಇಲ್ಲೂ ಕೂಡ ನೋಡ್ಬೋದು. ಅಮ್ಮ ಮತ್ತೆ ಇಲ್ಲಿ ಇಬ್ರು ಕೂಡ ಯಾರು ಅಂತಂದ್ರೆ ಕುಮಾರರಾಮ ಅವರ ತಮ್ಮಂದಿರು ಕಾಟಣ್ಣ ಮತ್ತೆ ಬೈರಣ್ಣ, ಅವರಿಬ್ರು ಕೂಡ ನಮ್ ಚರಿತ್ರೆನಲ್ಲೂ ಸಿಗ್ತಾರೆ, ಜಬ್ಬಲಗುಡ್ಡದಲ್ಲೂ ಸಿಗ್ತಾರೆ, ಇಲ್ಲೂ ಕೂಡ ಸಿಗ್ತಾರೆ. ಎಲ್ಲಾ ಭಾಗದಲ್ಲೂ ಕೂಡ ಕಾಟಣ್ಣ ಬೈರಣ್ಣ ಇರ್ತಾರೆ. ಸೊ ಅದೇ ರೀತಿ ಇಲ್ಲಿ ಅವರ ದೇವರ ಅಕ್ಕ ಪಕ್ಕದಲ್ಲಿ ಅವರನ್ನ ಇಲ್ಲಿ ಪೂಜೆ ಮಾಡುವಂತದ್ದನ್ನು ಕೂಡ ನಾವು ಗಮನಿಸಬಹುದು. ಸೊ ತುಂಬಾನೇ ವಿಷಯಗಳು ಎಲ್ಲದಕ್ಕೂ ಎಲ್ಲಾ ಕಡೆನೂ ಸೇಮ್ ಇದೆ. ಉಡುಪಿ ಜಿಲ್ಲೆನಲ್ಲೂ ಸೇಮ್ ಇದೆ, ಮೈಸೂರು ಜಿಲ್ಲೆನಲ್ಲೂ ಇದೆ, ತುಮಕೂರು ಜಿಲ್ಲೆನಲ್ಲೂ ಇದೆ. ನೀವೆಲ್ಲೋದ್ರೂ ಕಾಮನ್ ಆಗಿ ಸಿಗುವಂತಹ ಈ ತರ ಆಚರಣೆಗಳು ಇನ್ಯಾರಿಗೂ ಸಿಗಕ್ ಸಾಧ್ಯ ಇಲ್ಲ. It is not possible. ಒಬ್ಬರೇ ಒಬ್ಬ ರಾಜನಿಗೆ ಮಾತ್ರ ಆ ಸ್ಥಾನ ಸಿಕ್ಕಿರೋದು. ಇಷ್ಟು ಒಂದು ರಾಜ ದೇವರಾದಂತಹ ಕೀರ್ತಿ ಸಿಕ್ಕಿದ್ರೆ ಅದು ಓನ್ಲಿ ಕುಮಾರರಾಮ ಮಾತ್ರ. ಇನ್ನು ಉಳಿದಿರೋರೆಲ್ಲ ರಾಜರಾಗೆ ಪೂಜೆ ಮಾಡ್ತೀವಿ ಅಷ್ಟೇ ಬಿಟ್ರೆ ದೇವರಾಗಿ ಎಲ್ಲರ ಜಾತಿ ಜನಾಂಗದ ನಡುವೆ ಸೇರೋಗಿರುವಂತವ್ರು ಅಂತಂದ್ರೆ ಅಷ್ಟು ಪವರ್ಫುಲ್ ಆಗಿರುವಂತ ಒಂದು ಶಕ್ತಿ ಅಂದ್ರೆ ಕುಮಾರರಾಮ. ಆ ದೇವರ ಒಂದು ಆರಾಧನೆಯನ್ನ ಅವರ ಒಂದು ವಿಚಾರವನ್ನ ನಾವು ಇದೇ ರೀತಿ ಮುಂದೆ ತೆಗೆದುಕೊಂಡು ಹೋಗೋಣ. ಸೊ ಇಂಥ ಒಂದು ಬಹಳಷ್ಟು ಈ ದೇವಸ್ಥಾನಗಳಿದೆ, ನಮ್ಗೆ ಗೊತ್ತಿಲ್ಲ. ಮೈಸೂರು ಭಾಗದಲ್ಲಿ ನಾವು ಇವತ್ತು ಫಸ್ಟ್ ದೇವಸ್ಥಾನ ನೋಡಿರೋದು. ಈ ತರ ಇನ್ನೂ ಎಲ್ಲೆಲ್ಲಿ ಕುಮಾರರಾಮ ದೇವಸ್ಥಾನ ಮೈಸೂರು ಭಾಗದಲ್ಲಿ ಯಾವ್ದಾದ್ರು ಇದ್ರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಆ, ಇದೇ ತರನೇ ನಮ್ಮ ಆ, ಈ ದೇವಸ್ಥಾನಗಳನ್ನ ಉಳಿಸೋದಕ್ಕೆ, ಕುಮಾರರಾಮನ ಇತಿಹಾಸನ ಕಾಪಾಡೋದಕ್ಕೆ ಕೈ ಜೋಡಿಸಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿದ್ದನಾಯಕರಿಗೆ ಮತ್ತೆ ಇಲ್ಲಿನ ಅರ್ಚಕರಿಗೆ, ಈ ಗ್ರಾಮದವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕುಮಾರರಾಮ.